ಸಾವಳಗಿ ಗ್ರಾಮದ ಹೆಮ್ಮೆಯ ಯುವಕರು ಅಂದ್ರೆ ಶ್ರೀ ಮಲ್ಲಿಕಾರ್ಜುನ್ ಝಾಂಜ ಪಥಕದ ಯುವಕರು ವಿಶೇಷವಾದಂತ ಉತ್ತಮವಾದಂತ ಕಲೆಯನ್ನ ಪ್ರದರ್ಶನ ಮಾಡತಕ್ಕಂತ ಕಾರ್ಯದಲ್ಲಿ ತೊಡಗಿದ್ದಾರೆ. ಅವರು ತಮ್ಮದೇ ಆದಂತ ಒಂದು ಸಂಘವನ್ನ ಸ್ಥಾಪನೆ ಮಾಡಿಕೊಂಡು ಎಲ್ಲ ಯುವಕರನ್ನ ಒಂದುಗೂಡಿಸಿ ಉತ್ತಮವಾದಂತ ಕಲೆ ಇವತ್ತು ಅದು ಝಾಂಜ ಪಥಕ ಅಂತಕ್ಕಂಥದ್ದು. ಅದನ್ನ ರಚನೆಯನ್ನು ಮಾಡಿಕೊಂಡು ಎಲ್ಲ ಅವರ ಸಾಹಿತ್ಯಗಳನ್ನ ತೆಗೆದುಕೊಂಡು ವಿಶೇಷವಾಗಿ ನಮ್ಮೂರಿನಲ್ಲಿ ಸುತ್ತಮುತ್ತಲಿನಲ್ಲಿ ಎಲ್ಲೇ ನಡೆದರೂ ಆ ಕಾರ್ಯಕ್ರಮಕ್ಕೆ ಹೋಗಿ ತಮ್ಮ ಪ್ರದರ್ಶನವನ್ನು ಮಾಡಿ ಜನ ಮೆಚ್ಚುಗೆಯನ್ನು ಪಡಿತಕ್ಕಂತ ಯುವಕರು ಯಾರಾದ್ರೂ ಇದ್ರ ಶ್ರೀ ಮಲ್ಲಿಕಾರ್ಜುನ್ ಝಾಂಜ್ ಪಥಕದವರು. ಆತ್ಮೀಯರೇ, ತಮ್ಮ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಊರಲ್ಲಿ ಜಾತ್ರೆ ಇರಲಿ, ಉತ್ಸವ ಇರಲಿ, ಆ ಕಾರ್ಯಕ್ರಮಕ್ಕೆ ಅವರನ್ನ ಆಹ್ವಾನಿಸಿದರೆ ಆ ಊರಿನಲ್ಲಿ ನಡೆಯುವಾಗ, ಆ ಕಾರ್ಯಕ್ರಮದಲ್ಲಿ ಅವರು ಬಾರಿಸುವಾಗ, ಅವರ ಮಾಡ್ತಕ್ಕಂಥ ನಗುಮುಖದ ಕಲೆಯನ್ನ ತೋರಿಸುವಾಗ ಇಡೀ ಊರೇ ಬೆರಗಾಗಿ ನಿಲ್ತಕ್ಕಂಥ ವ್ಯವಸ್ಥೆ ಇದೆ. ಇಂಥ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಹೇಳ್ತಾ ಇದ್ದೇನೆ, ತಾವು ಇಂಥ ಒಂದು ಝಾಂಜ ಪಥಕವನ್ನ ತಮ್ಮ ಕಾರ್ಯಕ್ರಮಕ್ಕೆ ಕರೆಸಿ ಅವರ ಕಲೆಯನ್ನ ತಾವು ನೋಡ್ತೀರಿ ಅಂತಕ್ಕಂಥದ್ದು. ಆ ಕಲೆಯನ್ನ ಪ್ರದರ್ಶನ ಮಾಡ್ತಕ್ಕಂಥ ಆ ಶ್ರೀ ಮಲ್ಲಿಕಾರ್ಜುನ್ ಝಾಂಜ ಪದಕದ ಯುವಕರಿಗೆ ಹೃತ್ಪೂರ್ವಕ ಹೃತ್ಪೂರ್ವಕ ಅಭಿನಂದನೆಗಳು.